ಇತಿಹಾಸ ಕಾಲದ ಪ್ರಸಿದ್ಧ ಪಟ್ಟಣವಾಗಿದ್ದ ಡಂಬಳ ಇಂದು ಒಂದು ಪುಟ್ಟ ಗ್ರಾಮ. ಮುಂಡರಗಿ ತಾಲೂಕಿನ ಡಂಬಳದ ಐತಿಹಾಸಿಕ ಸಂಗತಿಗಳನ್ನು ವೀಕ್ಷಿಸುವುದು ಒಂದು ವಿಶೇಷ ಅನುಭವ. ಬನ್ನಿ, ನಾವೀಗ ಡಂಬಳಕ್ಕೆ ತೆರಳೋಣ.
ಹನ್ನೆರಡನೇ ಶತಮಾನದ ಶರಣ ಚಳುವಳಿಯ ನಂತರದ ಬಹುದೊಡ್ಡ ಸಂದರ್ಭ ಹದಿನೈದನೇ ಶತಮಾನ. ಆ ಕಾಲದಲ್ಲಿ ಸಿದ್ಧಲಿಂಗ ಯತಿಗಳು ಇಡೀ ನಾಡನ್ನೇ ಸಂಚರಿಸಿ ಶರಣ ಸಾಹಿತ್ಯದ ಕಂಪನ್ನ ಪಸರಿಸಿದರು. ಆ ಪೀಠ ಪರಂಪರೆಯ ಒಂದು ಬಹುದೊಡ್ಡ ಮಠವೇ ಡಂಬಳದ ಅರ್ಧನಾರೀಶ್ವರ ಮಠ. ಕೆಳದಿ ಅರಸರು ತೋಂಟದ ಸಿದ್ಧಲಿಂಗ ಯತಿಗಳ ಪರಂಪರೆಯ ಅರ್ಧನಾರೀಶ್ವರ ಜಗದ್ಗುರುಗಳ ಪರಮಭಕ್ತರಾಗಿದ್ದರು. ಅರಸರು ಶ್ರೀಮಠಕ್ಕೆ ಕೊಟ್ಟ ಬಂಗಾರದ ಪಾದುಕೆ ಮತ್ತು ಬಂಗಾರ ಲೇಪನದ ಕಳಸ, ಛತ್ರ, ಚಾಮರ, ಕತ್ತಿಗಳು ಶ್ರೀಮಠದಲ್ಲಿ ಇಂದಿಗೂ ಇವೆ. ಕಳಸಗಳ ಮೇಲೆ ಮತ್ತು ಬಂಗಾರದ ಪಾದುಕೆಗಳ ಮೇಲೆ ವಿಶೇಷವಾದ ಶಾಸನಗಳಿದ್ದು ಇವು ಅಪೂರ್ವ ದಾಖಲೆಯ ಸಂಗ್ರಹಗಳಾಗಿವೆ. ಮೂರ್ನೂರು ವರ್ಷಗಳ ಹಿಂದೆ ವೀರಭದ್ರ ನಾಯಕರ ಪತ್ನಿ ಮಲ್ಲಮ್ಮಾಜಿ ಶ್ರೀಮಠಕ್ಕೆ ರತ್ನಗಂಬಳಿಯನ್ನು ದಾನವಾಗಿ ನೀಡಿದ್ದರು. ಅದು ಇನ್ನೂ ಕೂಡ ಇಲ್ಲಿ ದಾಖಲೆಯಾಗಿರುವುದು ಅತ್ಯಂತ ರೋಚಕ ಸಂಗತಿಯಾಗಿದೆ. ಅತ್ಯಮೂಲ್ಯವೂ ಅಪರೂಪವೂ ಆದ ಬಂಗಾರದ ರಾಜಗೊಂಡೆ, ಬಂಗಾರದ ಕಿರೀಟ, ಬಂಗಾರದ ಮಗ್ಗಿಗಳು, ಪಲ್ಲಕ್ಕಿಗೆ ಹಾಕುವ ಬಂಗಾರದ ಕಳಸ, ಶ್ರೀಗಂಧದ ಬೀಸಣಿಕೆಗಳನ್ನು ಇಂದಿಗೂ ಶ್ರೀಮಠದಲ್ಲಿ ರಕ್ಷಿಸಿಕೊಂಡು ಬಂದಿರುವುದು ಅವರ ಐತಿಹಾಸಿಕ ಪ್ರಜ್ಞೆಗೆ ಸಾಕ್ಷಿಯಾಗಿದೆ.
ಶ್ರೀ ಜಗದ್ಗುರು ತೋಂಟದಾರ್ಯ ಮಠದ ಪರಂಪರೆ ಒಂದು ಭವ್ಯವಾದ ಪರಂಪರೆ. ಈ ಶ್ರೀಮಠಕ್ಕೆ ರಾಜ ಮಹಾರಾಜರು ಕೊಟ್ಟ ರಾಜಗೊಂಡೆ, ಪಂಚಕಲಶ ಮತ್ತು ಇವೆಲ್ಲವುಗಳನ್ನು ನಾವು ಕಾಯ್ದುಕೊಂಡು ಬಂದಿದ್ದೇವೆ.
ಶಾಲಿವಾಹನ ಶಕೆ ಹದಿನೆಂಟುನೂರ ಎರಡರಲ್ಲಿ ಬೆಳಗಾವಿಯ ಛಾಯಪ್ಪ ಎನ್ನುವ ಭಕ್ತ ಕಪ್ಪತ ಮಲ್ಲಯ್ಯನಿಗೆ ಹಾಗೂ ಪಾರ್ವತಿಗೆ ಬೆಳ್ಳಿಯ ಮೂರ್ತಿಗಳನ್ನು ನೀಡಿದ್ದು ಇತಿಹಾಸದಲ್ಲಿ ದಾಖಲಾದ ಸಂಗತಿಯಾಗಿದೆ. ಈ ಬೆಳ್ಳಿಯ ಆಭರಣಗಳನ್ನು ರಕ್ಷಿಸುವ ಹೊಣೆಗಾರಿಕೆ ಡಂಬಳಕ್ಕೆ ದೊರಕಿರುವುದು ಯೋಗಾಯೋಗವೇ ಸರಿ. ಹನ್ನೊಂದು ನೂರ ಎಂಬತ್ನಾಲ್ಕರಲ್ಲಿನ ನಾಗದೇವ ಭಟ್ಟನ ಶಾಸನದಲ್ಲಿ ಡಂಬಳದ ಅಭೂತಪೂರ್ವ ವಿವರಣೆಯಿದೆ. ತಾವರೆಗಳ ಗುಂಪಿನಿಂದ, ತುಂಬಿ ಹರಿಯುವ ನದಿಯಿಂದ, ಸುಗಂಧವುಳ್ಳ ಭತ್ತದ ಗದ್ದೆಗಳಿಂದ, ಕಾಲುವೆಗಳಲ್ಲಿ ಆಡುವ ಹಂಸಗಳಿಂದ, ಕೇಕೆ ಹಾಕುವ ನವಿಲುಗಳಿಂದ, ಮನೋಹರವಾದ ಗಿಳಿಗಳಿಂದ ಕೂಡಿಕೊಂಡ ಈ ಧರ್ಮಪುರ ಪಟ್ಟಣ ಶೋಭಿಸುತ್ತಿತ್ತು ಎಂಬುದು ಈಗ ಬರೀ ಇತಿಹಾಸ ಮಾತ್ರ.
ಇಲ್ಲಿರುವ ಶಾಸನಗಳು ಡಂಬಳದಲ್ಲಿ ಬೌದ್ಧ ವಿಹಾರ ಮತ್ತು ಜೈನ ಮಂದಿರಗಳು ಇದ್ದವು ಎಂಬುದನ್ನು ಸಾರಿ ಹೇಳುತ್ತವೆ. ಇಂದಿಗೂ ತನ್ನ ಆಕರ್ಷಣೆಯನ್ನು ಕಳೆದುಕೊಳ್ಳದೇ ಇರುವ ಗಣಪತಿಯ ವಿಗ್ರಹ ಸಂಭ್ರಮಗಳಲ್ಲಿ ಒಂದಾಗಿದೆ. ಕೋಟೆಯಿಂದ ಆರಂಭಗೊಂಡಿರಬಹುದು ಎಂಬ ಗುಪ್ತ ಮಾರ್ಗ ಇತ್ತೀಚೆಗೆ ಪತ್ತೆಯಾಗಿರುವುದು ಡಂಬಳದ ಇತಿಹಾಸಕ್ಕೆ ಸಾಕ್ಷಿಯಾಗಿದೆ. ಡಂಬಳದ ಮರಳು ಸಿದ್ದೇಶ್ವರ ಮಠ, ಮಾನಪ್ಪನ ಮಠ, ಧರ್ಮಪುರದ ಒಂಟ್ಯಾಲಯ ದೇವಾಲಯಗಳು ಒಂದೇ ವಿನ್ಯಾಸದಲ್ಲಿ ಕಟ್ಟಲ್ಪಟ್ಟು ಧರ್ಮ ಸಮನ್ವಯತೆಗೆ ಸಂಕೇತವಾಗಿವೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ವೀರಮರಣವನ್ನಪ್ಪಿದ ವೆಂಕಟಾದ್ರಿ ಬಹದ್ದೂರ್ ದೇಸಾಯಿಯವರ ಸ್ಮಾರಕದ ಅಶೋಕ ಸ್ತಂಭವೂ ಇಲ್ಲಿದೆ. ವಿಕ್ಟೋರಿಯಾ ಮಹಾರಾಣಿ ಹದಿನೆಂಟುನೂರ ಎಪ್ಪತ್ತಾರರಲ್ಲಿ ಅಭಿವೃದ್ಧಿಪಡಿಸಿದ ಪ್ರಾಚೀನ ಕೆರೆ ಸುಮಾರು ಮೂರು ಸಾವಿರ ಎಕರೆ ಭೂಮಿಗೆ ಇಂದಿಗೂ ನೀರಾವರಿ ಸೌಲಭ್ಯವನ್ನು ಕಲ್ಪಿಸುತ್ತಾ ಬಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ.